ಇಲ್ಲ.
ಮೈ ಮುಟ್ಕೊಂಡು ಮಾತಾಡೋದು.
ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ. ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಅದು ಏನಿದೆ?
ನಿಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ? ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ?
ಹೌದು.
ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ.
ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ. ನಿನ್ ಮನೇಲಿ ನೀನು ನಿಮ್ಮಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ನಾನು ನನ್ ಗಂಡನ್ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ. ಅಲ್ಲೋ, ನನ್ ಗಂಡನ್ ಮನೇಲಿ ನೀವು ಕೂತಿರೋದು.
ಚಪ್ಪರ್ ನೀನು, ಬಿಕಾರಿ ನಾನಲ್ಲ.
ನೀನು ಚಪ್ಪರ್ ನೀನು, ನೀನ್ ಬಿಕಾರಿ. ನಾನಲ್ಲ, ನೀನ್ ಬಿಕಾರಿ, ನೀನ್ ಚಪ್ಪರು.
ಯೂಸ್ ಮಾಡಂಗಿಲ್ಲ.
ಅಲ್ಲೋ, ನಾನ್
ಯೂಸ್ ಮಾಡಂಗಿಲ್ಲ ಅಷ್ಟೇ.
ಹೆಚ್ಚು.
ಯೂಸ್ ಮಾಡಂಗಿಲ್ಲ.
ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ. ನಿನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಲ್ ತಿನ್ನಕ್ ಹೇಳಿ ಇವ್ರಿಗೆ.
ನೀನ್ ತಿನ್ನು.
ಹಾ.
ನೀನ್ ತಿಂತಾ ಇದೆಯಲ್ಲ ಈಗ.
ನೀನ್ ತಿಂತಾರದ್ ನಮ್ ಹೇಲ್ನೆ. ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ತಿಂತೀನಿ, ಏನೀಗ?
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್.
ತಡಿ.
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್.
ಬೇಡ, ಬೇಕು ಅಂತ ಪ್ರವೋಕ್ ಮಾಡ್ತಿರೋದು.
ಅರ್ಥ ಇದ್ಯಾ?
ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ.
ಹಾ, ನಾನ್ ತಂದಿರೋದು.
ನಿಮ್ಮ ಅಪ್ಪನೂ.
ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್.
ನನ್ ಮನೆ.
ಏ, ನಿಮ್ ಮನೆ ಮೇಲಿದೆ, ಹೋಗೆಲೆ ಅಲ್ಲಿ.
ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೆ, ನಾನೇನು ಮಾಡಕ್ಕಾಗಲ್ಲ.
ರೇಷನ್.